ಬೆಂಗಳೂರಿಗೆ ಬಂದಿಳಿದಿದ್ದಾರೆ RCB ಟೀಮ್. ಎಚ್ ಎ ಎಲ್ ವಿಮಾನ ನಿಲ್ದಾಣಕ್ಕೆ ಆಗಮನ ಆಗಿದೆ. ಏರ್ಪೋರ್ಟ್ಗೆ ಬಂದಿಳಿದಿದ್ದಾರೆ RCB ಆಟಗಾರರು. ಆಟಗಾರರನ್ನ welcome ಮಾಡಿಕೊಂಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ವಿಶೇಷ ವಿಮಾನದಲ್ಲಿ ರೆಡ್ ಆರ್ಮಿ ಬಾಯ್ಸ್ ಆಗಮಿಸಿದ್ದಾರೆ. ಎಚ್ ಎ ಎಲ್ ಏರ್ಪೋರ್ಟ್ ಮುಂದೆ ಭಾರೀ ಸಂಖ್ಯೆಯಲ್ಲಿ ಜನಸ್ತೋಮವೇ ಹರಿದು ಬಂದಿದೆ. RCB ತಂಡವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾವಿರಾರು ಫ್ಯಾನ್ಸ್ಗಳು ಕಾತುರದಿಂದ ಕಾಯ್ತಾ ಇದ್ರು. ಆ ಕ್ಷಣ ಈಗ ಬಂದಿದೆ. ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ರು. ತಂಡವನ್ನ ನೋಡ್ಬೇಕಂದ್ರೆ ಪ್ಲೇಯರ್ಸ್ಗಳನ್ನ ನೋಡ್ಬೇಕು, ವಿರಾಟ್ ಕೊಹ್ಲಿ ಅವರನ್ನ ನೋಡ್ಬೇಕು ಅನ್ನೋದು ಎಷ್ಟೋ ಜನರ ಕನಸು. ಸ್ವಲ್ಪ ಹತ್ರದಿಂದ ಕಾಣಿಸಿದ್ರೆ ಸಾಕು ಅನ್ನುವಂತಹ ಖುಷಿ ಅಭಿಮಾನಿಗಳಿಗಿದೆ. ಸತತ ಹದಿನೆಂಟು ವರ್ಷಗಳ ಕಾಲ ಒಂದೇ ಟೀಮ್ನಲ್ಲಿ ಆಟ ಆಡಿ ಜಯವನ್ನ ಈ ಬಾರಿ ಸಾಧಿಸಿದ್ದಾರೆ. ಸೊ ಹಾಗಾಗಿ ಅಭಿಮಾನಿಗಳ ಸಂಖ್ಯೆಯಲ್ಲೂ ಕೂಡ ಹೆಚ್ಚಾಗ್ತಾ ಇದೆ. ಎಚ್ ಎಲ್ ವಿಮಾನ ನಿಲ್ದಾಣದ ಕಡೆಗೆ ಅಭಿಮಾನಿಗಳು ಕೂಡ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಖುದ್ದು D C M D K Shivakumar ಅವರು welcome ಮಾಡಿಕೊಂಡಿದ್ದಾರೆ. RCB ಗೆ ಪಟ್ಟಾಭಿಷೇಕ ಮಾಡೋದು ಬಾಕಿ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಸನ್ಮಾನವನ್ನ ಕೂಡ ಮಾಡ್ಲಿಕ್ಕಿದ್ದಾರೆ. ಸೊ ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ಹಬ್ಬವೋ ಹಬ್ಬ, ಮೂಲೆ ಮೂಲೆಗಳಲ್ಲೂ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಈ ಒಂದು ಸೆಲೆಬ್ರೇಷನ್ ಮೂಡ್ ಅಂತ ನಾವೇನ್ ಕರಿತೀವಿ ಅದು ಸದ್ಯಕ್ಕೆ ನಿಲ್ಲೋ ಲಕ್ಷಣ ಕಾಣಿಸ್ತಾ ಇಲ್ಲ. ಇನ್ನೂ ಕೂಡ ಇದರ ಗುಂಗು ಮುಂದುವರಿಯುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ RCB ಟೀಮ್ ಆಟಗಾರರು ಎಚ್ ಎ ಎಲ್ ವಿಮಾನ ನಿಲ್ದಾಣವನ್ನ ತಲುಪಿದ್ದಾರೆ. ಅವರನ್ನ ಪಿಕ್ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ಅವರನ್ನ welcome ಮಾಡ್ಕೊಳ್ಳೋದಕ್ಕೆ ಖುದ್ದು D D C M D K Shivakumar ತೆರಳಿದ್ರು. Welcome ಮಾಡ್ಕೊಂಡಿದ್ದಾರೆ. ಇದೀಗ ವಿಶೇಷವಾದಂತಹ ಬಸ್ನಲ್ಲಿ ಅವರು ಪ್ರಯಾಣವನ್ನ ಬೆಳೆಸ್ಲಿಕ್ಕಿದ್ದಾರೆ. ಆ ಒಂದು ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ.